ಈ ಸಮಾಜವನ್ನು ಗಟ್ಟಿಯಾಗಿ ಇಟ್ಕೊಳ್ಬೋದು ಎಲ್ಲರೂ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ನಾನು ಎಲ್ಲರಿಗೂ ಹೇಳ್ತೇನೆ ಹೆಣ್ಣು ಮಕ್ಕಳಿಗೆ ಒಂದು ವ್ಯಾನಿಟಿ ಬ್ಯಾಗ್ ಇರ್ತದೆ ಅವ್ರ ಹತ್ರ ವ್ಯಾನಿಟಿ ವ್ಯಾನಿಟಿ ಇರಲಿ ಎಂಥದ್ದು ಅಂತ ಕೇಳಿದರೆ ಸ್ನೋ ಪೌಡರ್ ಒಂದು ಬಾಚಣಿಗೆ ಇರಲಿ ನನಗೆ ಬೇಜಾರೇ ಇಲ್ಲ ಬಿಳಿ ಕಾಣಬೇಕು ಅಂತ ನಿಮಗೆ ಕಾಣೋದು ಆಯಿತು ಅದರ ಒಟ್ಟಿಗೆ ಒಂದು ಚೂರಿ ಇಟ್ಕೊಳ್ಳಿ ಅಂತ ಒಂದು ಆರು ಇಂಚಿನ ಚೂರಿ ಇಟ್ಟುಕೊಳ್ಳೋದಕ್ಕೆ ಲೈಸೆನ್ಸ್ ಬೇಡ ಖಂಡಿತ ಇಟ್ಕೊಳ್ಳಿ ಸ್ವಲ್ಪ ಹೊತ್ತಾಯಿತು ಅಂತ ಆದರೆ ಆರು ಆರು ಗಂಟೆ ಆಯಿತು ಅಂತ ಆದರೆ ಕತ್ತಲಾಗುವಾಗ ಆಕ್ರಮಣ ಮಾಡೋದು ಗ್ಯಾರಂಟಿ ಎರಡು ಪ್ರಶ್ನೆ ಒಂದು ಸಲ ಆಕ್ರಮಣ ಮಾಡೋದು ಬುಡ್ಚು ಬುಡ್ಚಿ ಬುಡ್ಚು ಅಂತ ಹೀಗೆ ಕೈ ಮಾಡಿದರೆ ನೀವು ಹೋದ್ರೆ ಅಂತ ಲೆಕ್ಕ ನಿಮ್ಮನ್ನು ಆಕ್ರಮಣ ಮಾಡುದೆ ಅದರ ಬಾದಲ್ಲಿ ಇದನ್ನು ಬಲಂಬೆ ಅಂತ ಒಂದು ಚೂರಿ ತೋರಿಸಿ ಸಾಕು ಅವ ಪುಕ್ಕ ಎದುರ್ನವ ನೀವು ಹೇಡಿಗಳಾದ್ರಿಂದ ನಿಮ್ಮನ್ನು ಓಡಿಸುವುದು ಹಿಂದೂ ಸಮಾಜ ಇವತ್ತಿನವರೆಗಾಗೆ ಇತ್ತು ಹಿಂದೂ ಮುಸ್ಲಿಂ ಗಲಾಟೆ ಅಂತ ಹೇಳಿದ್ರು ಹಿಂದೂ ಮುಸ್ಲಿಂ ಗಲಾಟೆ ಅಂದರೆ ಏನು ಹಿಂದೂಗಳು ಮುಸಲ್ಮಾನರು ಹೊಡೆಯೋದು ಹಿಂದೂ ಓಡುದು ಇದ್ದದ್ದು ಈಗ ಒಂದಷ್ಟು ಕಡೆಗಳಲ್ಲಿ ಹಿಂದೂ ಈಗ ತಿರುಗಿದ್ದಾನೆ ತಿರುಗಿ ಹತ್ತು ಮರೆ ನಾನು ಗಿಡಪ್ಪನೇದಾಯಿಗಿಂತ ಅಷ್ಟೇ ಕೇಳಿದ್ದು ಇನ್ನೂ ಹೊಡೀಲಿಕ್ಕೆ ಶುರು ಮಾಡಲಿಲ್ಲ ಹಿಂದೂ ಸಮಾಜ ಹೊಡೀಲಿಕ್ಕೆ ಶುರು ಮಾಡಲಿಲ್ಲ ಅದು ಆದರೆ ಏನಾಗ್ತದೆ ಅಂತ ಮತ್ತೆ ಬೇರೆ ಕಥೆ ನಾನು ಹೇಳಿದೆ ನಾವು ಎದ್ದು ನಿಲ್ಲಬೇಕು ಅಂತ ಮನೆಯಲ್ಲಿ ತಲ್ವರುಂಟ ತಲುವರುಂಟಾ ಒಂದೊಂದು ತಲವರಿ ಮಾಡಿ ನಾನು ಒಂದು ಕಡೆಯಲ್ಲಿ ಹೋಗಿದ್ದೆ ಅಲ್ಲಿ ಗಲಾಟೆ ಆಯಿತು ಆ ಮನೆಯಲ್ಲಿ ತಲವರಿ ಇತ್ತು ಗಲಾಟೆ ಆಗಿ ಬ್ಯಾರೆಗಳೆಲ್ಲ ಬಂದರು ಗಲಾಟೆ ಮಾಡ್ತಾರೆ ಹೋಗ ಇವ ಹೆಂಡತಿ ಹೇಳಿದ ಕೊಡೆ ಕೊಡೆ ಅಂತ ಅವಳಿಗೆ ಅವಳು ಮದುವೆಗೆ ಬಂದದ್ದು ಅಷ್ಟೇ ಅವಳು ಅವಳಿಗೆ ಕೊಡೆ ಅಂದರೆ ಈ ಅಂಬ್ರೆಲ್ಲ ಕೊಡೆ ಅದಂತದ್ದು ಆಮೇಲೆ ಇವರೆಲ್ಲ ಹುಡುಕಿ ಅವ ಬಂದು ಗಲಾಟೆ ಮಾಡಿ ಇದೆಲ್ಲ ಮಾಡಿ ಹೋಗಿದರೆ ಕೊನೆಗೆ ಇವಳಿಗೆ ಇವನಿಗೆ ತಲ್ವಾರ್ ಸಿಕ್ಕಿತ್ತು ತಲವಾರು ಸಿಕ್ಕಿ ಎದುರು ಬರುವಾಗ ಅಷ್ಟೊಳಗೆ ಪೊಲೀಸ್ ಬಂದಾಗಿದೆ ಅವಾಗೆ ನೀನೇ ಗಲಾಟೆ ಮಾಡಿ ತಗೊಂಡು ನಮ್ಮ ಹತ್ರ ಬೇಕು ಅಂತ ಇವತ್ತಿನ ಕಾಲದ ಕರೆ ಅದು ಹಾಗೆ ಮೂರು ಮಕ್ಕಳು ಬೇಕಾ ನಾವು ಗಟ್ಟಿಯಾಗಿ ನಿಲ್ಲಬೇಕು ಶಕ್ತಿವಂತರು ನಾವು ಆಗಬೇಕು ಒಟ್ಟು ಶಕ್ತಿವಂತರು ಆಗಬೇಕು ನಾವು ಸಮಾಜವೂ ಒಟ್ಟಿಗಿರಬೇಕು ಏನೂ ಇಲ್ಲದೆ ನಮ್ಮ ಹತ್ರ ಹಾಂ ನಾವು ನೂರು ಜನ ಇದ್ದೇವೆ ಅಂದರೆ ಅವ್ರು ಕತ್ತರಿಸೋದು ಮೊನ್ನೆ ಮಾಡಿದ ಹಾಗೆ ಮೊನ್ನೆ ನೂರು ಇದ್ದಿರ್ಬೋದು ಅಲ್ಲಿ ಒಂದು ನೂರು ಜನ ಇದ್ದಿರ್ಬೋದು ಹೋದರೆ ಗೊಂಡಾಕಿದ್ರೆ ಹೋಯ್ತು ಮುಗಿದ ಕತೆ ಯಾರು ಒಬ್ಬ ತಲುವಾರ ಏನಾರು ಅವನಿಗೆ ತೋರಿಸಿದ್ದಿದ್ರೆ ಅವಾಗ ಕತೆ ಬೇರೆ ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ತಲವಾರು ಇರಲಿ ಒಂದು ಹೆಂಗಸರಿಯಲ್ಲರೂ ಒಂದು ಚೂರಿ ಇಟ್ಕೊಳ್ಳಿ ನಾನೇನು ತಮಾಷೆ ಹೇಳ್ತೇನೆ ಅಂತ ಯೋಚನೆ ಮಾಡಬೇಡಿ ಇವತ್ತಿನ ಇವತ್ತಿನ ಕಾಲಘಟ್ಟದಲ್ಲಿ ಯೋಚನೆ ಮಾಡಬೇಕಾದಂಥ ಸಂಗತಿ ಅದಕ್ಕೋಸ್ಕರ ನೀವೆಲ್ಲರೂ ಉಳಿಬೇಕು ನೀವು ನಮ್ಮನ್ನು ಬೆಳೆಸಬೇಕು ತಾ ಎಂದರು ಹಿಂದೂ ಸಮಾಜದಲ್ಲಿರುವಂಥ ಎಲ್ಲ ಗಂಡಸು ಈ ರೀತಿ ಯೋಚನೆ ಮಾಡಿ ಸಮಾಜದಲ್ಲಿ ಒಂದು ಬದಲಾವಣೆ ತರೋಣ ಜಗತ್ತಿನ ಹಿತಕ್ಕೋಸ್ಕರ ಎಲ್ಲರಿಗೂ ಶುಭವಾಗಲಿ ಒಂದೇ